ಭೂಮಿ ಮೇಲಿನ ಸ್ವರ್ಗ ಅಂತ ಪಹಲ್ಗಾಮ್ಗೆ ಹೋಗಿದ್ದವರು ನರಕ ನೋಡಿ ಬಂದಿದ್ದಾರೆ. ಉಗ್ರರ ದಾಳಿಯಿಂದ ಬಚಾವಾಗಿ ಬಂದವರ ಕಥೆ ಕೇಳ್ತಿದ್ರೆ ನಿಜಕ್ಕೂ ಎದೆ ಬಡಿತ ಹೆಚ್ಚಾಗತ್ತೆ.
అక్కడ మమ్మల్ని ఎవరో మిస్‌గైడ్ చేస్తున్నారు. This is Kashmiri anniversary tradition. ఏం కాదు, ఏం భయపడకండి అని ఫస్ట్ దానికి చెప్పాడు. సెకండ్ దానికి కూడా చెప్పాడు. ఒక 5 మినిట్స్ స్పాన్ అంతే. ఓన్లీ మా అమ్మ ఒకటే వచ్చింది బయటికి.
ದೇಶದ ಇತಿಹಾಸದಲ್ಲೇ ಇಂತಹದ್ದೊಂದು ನರಮೇಧ ನೋಡಿರಲಿಲ್ಲ. ತಂದೆ ತಾಯಿ ಮಕ್ಕಳು ಮರಿಯನ್ನೆಲ್ಲ ಕಟ್ಕೊಂಡು ಪ್ರವಾಸಕ್ಕೆ ಅಂತ ಹೋದವರು ಅಲ್ಲೇ ಹೆಣವಾಗಿ ಹೋಗಿದ್ರು. ಖುಷಿ ಖುಷಿಯಾಗಿ 26 ಮಂದಿ ಒಂದೇ ಒಂದು ಕ್ಷಣದಲ್ಲಿ ರಕ್ತ ಕಾರಿ ಪ್ರಾಣ ಬಿಟ್ಟಿದ್ರು. ಪಹಲ್ಗಾಮ್ ನರಮೇಧವನ್ನ ಕೇಳಿದ್ರೇನೆ ಎದೆ ಬಡಿತಾ ಶುರುವಾಗುತ್ತೆ. ಅಂಥದ್ರಲ್ಲಿ ಕಣ್ಣಾರೆ ಕಂಡವರ ಪರಿಸ್ಥಿತಿ ಹೇಗಿರ್ಬೇಡ, ತಮ್ಮ ಕಣ್ಣೆದುರೇ ತಮ್ಮವರನ್ನ ಕಳ್ಕೊಂಡ ಆ ಘೋರಾತಿ ಘೋರ ಕ್ಷಣಗಳು ಹೇಗಿರ್ಬೇಡ. ಆ ರೌರವ ನರಕದ ಕ್ಷಣಗಳನ್ನ ಹೈದರಾಬಾದ್ ಕುಟುಂಬ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದೆ. ಕಣ್ಣೆದುರೇ ಅಪ್ಪನನ್ನ ಕಳ್ಕೊಂಡ ಮಗಳು ಇವತ್ತಿಗೂ ಕಣ್ತುಂಬ ನಿದ್ದೆ ಮಾಡ್ತಾ ಇಲ್ಲ. ಕನಸಲ್ಲಿ ಬೆಚ್ಚಿ ಬೀಳೋದು ನಿಂತಿಲ್ಲ.
కాదు, ఏం కాదు. This is Kashmiri anniversary tradition. మీరేం భయపడకండి అంటే మళ్ళీ అక్కడ ఫుడ్ ఆ స్టాల్ ఆయనొచ్చి ఎందుకు ఇట్లా చెప్తున్నావు వీళ్ళకి పరిగెత్తండి అని చెప్పి మమ్మల్ని ఎళ్ళిపోమన్నాడు.
ಪ್ರವಾಸಿಗರ ದಾರಿ ತಪ್ಪಿಸಿದ್ರ ಸ್ಥಳೀಯರು. ಮಲಗಿದ್ದವರ ತಲೆ ಸೀಳಿತು ಉಗ್ರರ ಗುಂಡು. ಪಹಲ್ಗಾಮ್ ದಾಳಿ ನಡೆದು 9 ದಿನವೇ ಕಳೆದೋಯ್ತು. ಇವತ್ತಿಗೂ ಕೂಡ ಒಂದೊಂದೇ ಘನಘೋರ ಕತೆಗಳು ಹೊರಬೀಳ್ತಾನೆ ಇದ್ದಾವೆ. ಮಠ ಮಠ ಮಧ್ಯಾಹ್ನ ನಡೆದಂತ ಕರಾಳ ರಕ್ತ ಚರಿತ್ರೆಯನ್ನ ಕಣ್ಣಾರೆ ಕಂಡವರೇ ಬಿಚ್ಚಿಡ್ತಾ ಇದ್ದಾರೆ. ಅಂತವರಲ್ಲಿ ಆಂಧ್ರದ ಮಧುಸೂದನ್ ಕುಟುಂಬ ಕೂಡ ಒಂದು. ಉಗ್ರರ ಗುಂಡಿನ ಸದ್ದು ಮೊಳಗ್ತಾ ಇದ್ದಂತೆ ಅಲ್ಲಿದ್ದವರೆಲ್ಲ ಓಡೋದಕ್ಕೆ ಶುರು ಮಾಡಿದ್ರು. ಆದ್ರೆ ಕೆಲ ಸ್ಥಳೀಯರು ಇಲ್ಲ ಸಲ್ಲದ ಕತೆ ಹೇಳಿದ್ರಂತೆ. ಇದು ಕಾಶ್ಮೀರದಲ್ಲಿ ನಡೆಯುವಂತ ವಾರ್ಷಿಕೋತ್ಸವ, ಈ ವೇಳೆ ಗುಂಡು ಹಾರಿಸೋದು ಮಾಮೂಲಿ, ಯಾರಿಗೂ ಏನೂ ಆಗಲ್ಲ, ಎಲ್ಲೂ ಓಡಬೇಡಿ, ನೀವಿದ್ದಲ್ಲಿಯೇ ಮಲಗಿ ಅಂದಿದ್ರಂತೆ. ಹೀಗಾಗಿನೇ ಬಹುತೇಕರು ತಾವು ನಿಂತಲ್ಲಿಯೇ ಮಲಗಿದ್ರು. ಆದ್ರೆ ಉಗ್ರರು ಮಾತ್ರ ಮಲಗಿದ್ದವರನ್ನೇ ಟಾರ್ಗೆಟ್ ಮಾಡಿ ರಕ್ತದ ಕೋಡಿ ಹರಿಸಿದ್ರು.
అమ్మ డ్రెస్ కనిపించింది నాకు కలర్. వస్తుందని అద్దో అమ్మ వస్తుంది అని ఎళ్ళాము. కనిపిస్తే అమ్మ ఒకటే తను తల కొట్టుకుంటూ.
ಸಾವು ಅನ್ನೋದು ಹೇಗೆಲ್ಲ ಬರುತ್ತೆ ನೋಡಿ. ಮಧುಸೂದನ್ ಹಾಗೂ ಅವರ ಪತ್ನಿ ಒಂದ್ ಕಡೆ ಇದ್ರೆ ಅವರ ಮಗಳು ಇನ್ನೂ ಒಂದ್ ಕಡೆ ಇದ್ದಳು. ಉಗ್ರರು ಗುಂಡಿನ ಸುರಿಮಳೆಗೈತಾ ಇದ್ದಾಗ ಮಧುಸೂದನ್ ಹಾಗೂ ಅವರ ಪತ್ನಿಯೂ ಕೂಡ ಅಲ್ಲೇ ಇದ್ರು. ನೆಲದ ಮೇಲೆ ಮಲಗಿ ಜೀವ ಉಳಿಸಿಕೊಳ್ಳುವಂತ ಸರ್ಕಸ್ ಮಾಡ್ತಾ ಇದ್ರು. ಈ ವೇಳೆ ಮಧುಸೂದನ್ ಪಕ್ಕದಲ್ಲೇ ಮಲಗಿದ್ದಂತ ವ್ಯಕ್ತಿಗೆ ಗುಂಡು ಹೊಡೆದು ರಣಕೇಕೆಯನ್ನ ಹಾಕಿದ್ರು. ಈ ವೇಳೆ ಮಧುಸೂದನ್ ಬಚಾವಾಗಿದ್ರು. ನಂತರ ಶಿವಮೊಗ್ಗದ ಮಂಜುನಾಥ್ಗೆ ಗುಂಡು ಹೊಡೆದ ಹಂತಕರು ರಣಕೇಕೆಯನ್ನ ಹಾಕುತ್ತಾ ಹೆಜ್ಜೆಯನ್ನ ಹಾಕ್ತಾ ಇದ್ರು. ಈ ವೇಳೆ ಮಂಜುನಾಥ್ ಮಗ ಉಗ್ರರನ್ನ ನಾಯಿ ಅಂತ ಬೈದಿದ್ನಂತೆ. ಇದರಿಂದ ಸಿಟ್ಟಿಗೆದ್ದಂತ ಉಗ್ರರು ಮತ್ತೆ ವಾಪಸ್ ಬಂದಿದ್ದಾರೆ. ಈ ವೇಳೆ ಮಧುಸೂದನ್ ಕಣ್ಣಿಗೆ ಬೀಳ್ತಾ ಇದ್ದಂತೆ ಅವರ ಮೇಲೂ ಕೂಡ ಗುಂಡನ್ನ ಹಾರಿಸಿ ರಕ್ತ ದೋಕುಳಿಯನ್ನ ಹರಿಸಿದ್ರು.
ನರಮೇಧದಿಂದ ಜಸ್ಟ್ ಮಿಸ್ ಆಗಿತ್ತು ಬೀದರ್ ಫ್ಯಾಮಿಲಿ. ಕಳೆದ ಡಿಸೆಂಬರ್ನಲ್ಲಿ ಮದುವೆ ಆಗಿದ್ದಂತ ಬೀದರ್ನ ಅವಿನಾಶ್ ದಂಪತಿ ಕಾಶ್ಮೀರಕ್ಕೆ ಪ್ರವಾಸ ಹೋಗಿದ್ರು. ನರಮೇಧ ನಡೆದಂತ ದಿನ ಇವರು ಕೂಡ ಪಹಲ್ಗಾಮ್ನಲ್ಲೇ ಇದ್ರು. ಬೆಳಗ್ಗೆನೆ ಪಹಲ್ಗಾಮ್ಗೆ ಹೋಗಿದ್ರಿಂದ 3-4 ಗಂಟೆ ಫುಲ್ ಮಸ್ತಿಯನ್ನ ಮಾಡಿದ್ರು. ಸುಮಾರು 11 ಗಂಟೆ ಸಮಯ ಅನ್ಸುತ್ತೆ. ಇಲ್ಲಿ ನೋಡಿದ್ದು ಸಾಕು ಅಂತ ಪಹಲ್ಗಾಮ್ನಿಂದ 14 ಕಿಲೋಮೀಟರ್ ದೂರದಲ್ಲಿರುವಂತ ಬೆಹತಾಬ್ ವ್ಯಾಲಿಗೆ ಹೋಗಿದ್ರು. ಇವರು ಹೋದ ಒಂದೇ ಒಂದು ಗಂಟೆಯಲ್ಲಿ ಉಗ್ರರು ಅಟ್ಟಹಾಸವನ್ನ ಮೆರೆದಿದ್ರು.
ಸೊ ಎಲ್ಲರೂ ಎಂಜಾಯ್ ಮಾಡತ್ತಿರು. ಇನ್ನೋಸೆಂಟ್ ಪೀಪಲ್ ಟಾರ್ಗೆಟ್ ಮಾಡೋದಿದ್ದಿಲ್ಲ, ಬಟ್ ಮಾಡ್ಯಾರಂದ್ರೆ ಇದು ಬಕ್ಕುಳ್ ಶಾಕಿಂಗ್ ಇದ್ದು. ಪ್ಲಸ್ ನಾವು ಅಲ್ಲಿಂದ ಲಕ್ಕಿ ಇದ್ದೆವು, ವಾಪಸ್ ಬಂದಿದ್ದೆವು, ಆಶೀರ್ವಾದ ಇದ್ದೆ ಅಷ್ಟೇ.
ಮಿನಿ ಸ್ವಿಟ್ಜರ್ಲ್ಯಾಂಡ್ ಮುಗಿಸ್ಕೊಂಡ್ಬಿಟ್ಟು ನಾವೇನು ಮಾಡಿದ್ವಿ, ಬೇತಾಬ್ ವ್ಯಾಲಿಗೆ ಹೋದ್ವಿ ಸರ್. ಬೇತಾಬ್ ವ್ಯಾಲಿಗೆ ಹೋದ್ಮೇಲೆ ನಮಗೇನಾಯ್ತು, ಈವ್ನಿಂಗು ಈ ಘಟನೆ ಆಗಿದೆ ಅಂತ, ಆತಂಕವಾದಿ ದಾಳಿಯಿಂದ ಮೃತಪಟ್ಟಿದ್ದಾರೆ ಅಂತ ನಮ್ಗೆ ಈವ್ನಿಂಗ್ ಮಾಧ್ಯಮ ಮುಖಾಂತರ ಗೊತ್ತಾಯ್ತು ಸರ್.
ಒಟ್ನಲ್ಲಿ ಪಹಲ್ಗಾಮ್ನಲ್ಲಿ ನಡೆದಂತ ಕರಾಳ ಕಥೆಗಳು ಒಂದೊಂದಾಗಿ ಹೊರಬೀಳ್ತಾ ಇದ್ದು, ಉಗ್ರರ ಪ್ರತೀಕಾರಕ್ಕೆ ಭಾರತ ಕೂಡ ಸಜ್ಜಾಗ್ತಾ ಇದೆ. ದುರ್ಗಪ್ಪ ಹೊಸಮನಿ, News18, Bidar.